Hi hello welcome back to Tamanna Nadaf YouTube channel. Sania ಓದ್ಕೊಳ್ಳೋದು ಮುಗೀತಾ? ನಿಮ್ಮ ಟೀಚರ್ ಯಾವಾಗ ಬೆಳಗ್ಗೆ ಮುಂಜಾನೆ ಐದು ಗಂಟೆಗೆ ಫೋನ್ ಹಚ್ಚಿಬಿಟ್ಟಾರ.
ಹೌದಾ?
ನಾನು ಪಪ್ಪ ಫೋನಿಗೆ ಹಚ್ಚಾರದ, ಯಾರು ಇಷ್ಟೊತ್ತಿನಾಗ ಫೋನ್ ಹಚ್ಚಾರ ಅಂತೇಳಿ ನಾವು ಗಪ್ಪನ ಎದ್ವಿ. ಹೇಳೋದ್ರಾಗ ಅಂದ್ರೆ ನಾವು ರೀ ಸಾನಿಯರ್ ಟೀಚರ್, ಟೆಂತ್ ಅವರಿಗೆ ನಾವು ಅವರ ಪೇರೆಂಟ್ಸಿಗೆ ಫೋನ್ ಹಚ್ಚಿ ಐದು ಗಂಟೆಗೆ ಓದ್ಕೊಳಕ್ಕೆ ಎಬ್ಬಿಸ್ರಿ ಅಂಥೇಳಿ ಹಚ್ತೀವಿ ನಾವು ದಿನ ಇನ್ಮೇಲೆ, ಸಾನಿಯಾಗ ಎಬ್ಬಿಸ್ರಿ ಓದ್ಕೊರ್ಲಿ ಅಂಥೇಳಿ. ಹ್ಞೂ ಆಯ್ತು ತಗೋರಿ ಟೀಚರ್ ಅಂತಂದು ಹೇಳಿ ಇಟ್ಟಿವಿ ನಾವು. ನಾವು ದಿನಾನು ಎಬ್ಬಿಸಾಕತ್ತೀವಿ ಅಂತೇಳಿ ಪಾಪ ಅವ್ರಿಗೆ ಹೆಂಗೆ ಗೊತ್ತು.
ಹೌದನ?
ಯಾವಾಗ ನಮ್ಮ ಸಾನಿಯಾ ಟೆಂತ್ ಬಂದ್ಲು ರೀ ಅವಾಗ್ಲಿಂತ್ರ ಆಕೆ ದಿನಾನೇ ಎಬ್ಸೋದಾಗೈತೆ ರೀ. ರಾಗಿ ಒಂದು ನಾಲ್ಕು ಒಂದು ಎಷ್ಟು ಒಂದು ವಾರ ಮಟ್ಟ ನಾವು ಎಬ್ಸಿದ್ದೀವಿ ರೀ. ಮತ್ತು ಈಗ ಆಕೆ ರೂಢಿ ಆತು, ಆಕೆ ನಾವು ಎದ್ದು ಓದ್ಕೊಳಕತ್ತಿದ್ಲು ರೀ. ಮತ್ತು ನಿನ್ನೆಲಿಂತ್ರ ಅವ್ರ ಟೀಚರ್ ಫೋನ್ ಹಚ್ಚಾಕತ್ತಾರ ರೀ, ಯಾವ ಓದು ಹುಡುಗರು ಓದ್ಕೊಳಕ ಅಂತಂದು ಹೇಳಿ. ಅವ್ರಿಗೂ ನೋಡು ಪಾಪ ನಿದ್ದೆ ಇದು ಮಾಡಿ ಪಾಪ ಎಲ್ಲ ಪೇರೆಂಟ್ಸಿಗೂ ಅಷ್ಟೊತ್ನಾಗ ಫೋನ್ ಹಚ್ಚಿ
ನಾ ಅಂದಿದ್ದೆ ಟೀಚರ್ ಟೀಚರ್ ನನ್ಗ ಲಾಸ್ಟ್ ಹಚ್ಚಿರಿ ಅಂತ.
ಕರೆಕ್ಟ್ ಐದು ಗಂಟೆಗೆ ಎತ್ತಿ ಹಚ್ಚಾರ ಅವ್ರು.
ಅವ್ರು ಇವಾಗ ಫಸ್ಟ್ ಹಚ್ಚಲ್ಲ ಅಂದಿದ್ರಿ.
ಮತ್ತು ನಿನಗೆ ಹಚ್ಚಾರ ಅವ್ರು ಫಸ್ಟ್.
ಹ್ಮ್.
ಚಲೋ ಆತು ಅದು ಒಂದು. ಎಷ್ಟು ಕಾಳಜಿ ತಗೊಂತಾರ ಮಕ್ಳ ಮೇಲೆ ಅವ್ರು ಟೀಚರ್ಸ್ ಆಗಿ. ಹಾಂ ಪೇರೆಂಟ್ಸ್ ಹೇಳಕನ ಹಿಂದೆ ಮುಂದೆ ಮಾಡ್ತಾರ ಅಷ್ಟೊತ್ನಾಗ. ಅವ್ರ ಪಾಪ ಎದ್ದು ಎಲ್ಲ ಪೇರೆಂಟ್ಸಿಗೂ ಫೋನ್ ಹಚ್ಚಿ ಆ ಮಕ್ಳಿಗೆ ಓದ್ಕೊರ್ಲಿ ಅಂತಂದು ಹೇಳಿ ಎಷ್ಟು ಇದೈತೆ ನೋಡು ಅವರಿಗೆ.
ಹೌದು.
ನಿಜಕ್ಕೆ ಗ್ರೇಟ್.
ಮಮ್ಮಿ, ಕಸದ ಗಾಡಿ ಬಂತ.
ಓಮ್. ಕಡೆ ಇನ್ನೂ ದೂರ ಐತಲ್ಲ, ಇದಷ್ಟು ಕಸ ಹೊಡ್ಕೊಂಡು ಇದಿಷ್ಟು ಇದ್ರ ಬಕೆಟ್ ಒಳಗೆ ಹಾಕೊಂಡು ಚೆಲ್ಲಿ ಬರ್ತೇನಂತ ನಾವು ಹೋಗಿ ನಿಮ್ಮ ಮಕ್ಕ ಒಂದು ತಕೊಂಡ್ ರೆಡಿ ಆಗು.
ಹ್ಮ್. ಹ್ಮ್. ಹಾ, ಫಸ್ಟಿಗೆ ಹೋಗಿ ಜಳಕ ಮಾಡಿರ್ತೇನೆ. ವಾ, ಇಷ್ಟು ಥಂಡಿ ಒಳಗ.
ಬೆಳಿಗ್ಗೆ ಬೆಳಿಗ್ಗೆ ನೋಡ್ರಿ ವಾತಾವರಣ ಎಷ್ಟು ಮಸ್ತ್ ಇರ್ತೈತಿ, ತಂಪು ಇರ್ತೈತಿ ಅಂತ ಹೇಳಿದ್ರೆ ಫುಲ್ ಕೋಲ್ಡ್ ಇರ್ತೈತಿ ನೋಡ್ರಿ. ಆಮೇಲೆ ಈಗ ಸ್ವಲ್ಪ ಥಂಡಿ ಕಡಿಮೆ ಆಗೈತಿ. ಯಾಕಂತ ಹೇಳಿದ್ರೆ ಇಬ್ಬನಿ ಭಾಳ ಬಿಡ್ತೈತಲ್ರಿ, ಇಬ್ಬನಿ ಭಾಳ ಬಿಡ್ತಂದ್ರೆ ಥಂಡಿ ಕಡಿಮೆ ಇರ್ತೈತಂತ್ರಿ. ಇಬ್ಬನಿ ಸಿಕ್ಕಾಪಟ್ಟೆ ಬಿಡಾಕತ್ತೈತ್ರಿಪ್ಪ ಬೆಳಗ ಮುಂಜಾನಂತ್ರು. ಮತ್ತೆ ಬಂತು ನೋಡ್ರಿ ಕಾಗಿ. ಕಾಗಿಲ್ಲಿ ಗಿಡದಾಗ ಜಗ್ಗದವ್ರಿ, ಮರಿ ಅದಾವು, ದೊಡ್ಡ ದೊಡ್ಡವು ಅದಾವು. ನಾವೇನು ಹಾಕಿರ್ತೀವಲ್ಲ ಸಂಜೆ ಮಟ್ಟ ಫುಲ್ ಎಲ್ಲ ಖಾಲಿ ಮಾಡಿಬಿಡ್ತೈತ್ರಿ. ಮಾಲ್ಗಾಡಿ ನೋಡ ಸಾನಿಯಾ ಇದು. ನಾ ಹೇಳ್ದ್ನ ನೋ ಎಸ್ ಎಸ್ ಏನ ಬರೀ ಇಂಜನ್ ಅಷ್ಟ ಕಾಣತೈತಲ್ಲ, ಎರಡೂ ಅಲ್ಲವ, ಮಾಲ್ಗಾಡಿನಲ್ಲ ಇದನ್ನ ಅಲ್ಲ, ಪ್ಯಾಸೆಂಜರ್ ಗಾಡಿನ ಅಲ್ಲ.
ನೋ ಮಮ್ಮಿ. I. ಮಮ್ಮಿ, ಅದ್ರ ಮರಿ ನೋಡು, ಹೋಗಿಲ್ಲ ಕಾಗಿ ಮರಿ.
ಹೌದು, ಇಲ್ಲಿದ ಅನ್ನ ತಗ ತಗೊಂಡ್ ಹೋಗಿ ಅಲ್ಲಿ ಅದ್ರ ಬಾಯಾಗ ಗಿಡ ಹತ್ತಲ್ಲಿ.
ಆದ್ರ ಕಾಗಿ ಭಾಳ ಹುಲ್ಸಾಗತ್ತಾವ.
ಯಾಕ?
ಪಾಪ ಅದ್ ನಮ್ ಬೆಕ್ಕಿಗೆ ಬರಾಕ ಬಿಡುವಂತ.
ಅದು ನಮ್ಮ ಬೆಕ್ಕು ಈಗ ಒಂದು ಏನು ಮಾಡಾತತ್ ಅಂತ ಹೇಳಿದ್ರೆ ಇಲ್ಲಿ ಜಾಗ ಮಾಡ್ಬಿಟ್ಟತ್ರಿಪ್ಪ ಚಪ್ಪಲ್ ಸ್ಟ್ಯಾಂಡ್ ಒಳಗೆ. ಅಲ್ಲಿ ಬಂದು ಮಕ್ಳಾಗ ಥಂಡಿಗೆ ಅಲ್ಲಿ ಹೋಗಿ ಮಕ್ಳಾಕತ್ತೈತ್ರಿ.
ಹಾ, ಇದೆಲ್ಲ ಹರಿದೈತದ. ಹಿಂಗೊಳಗ್ ಹೋಗಿ ಮುಕ್ಕೊಂತೈತಿ.
ಅದು ಬೆಕ್ಕು ಇಲ್ಲಿರೋದ್ರಾಗ ಅಂದ್ರೆ ಇದು ಎಲ್ಲಿ ಬಂದು ಎಲ್ಲ ಅನ್ನ ತಿಂತತೇನು ಅಂತೇಳಿ ಕಾಯಿಗೆ ಒಟ್ಟ ಅದಕ್ಕೆ ಸನ್ಯಾಕ ಬರ್ಗೋಡ್ಸಂಗಿಲ್ಲ ರೀ. ಅವಾಗ ಬೆಕ್ಕು ಏನ ಕಾಣ್ತಂದ್ರೆ ಹಂಗೆ ಮುಕ್ಕುರ್ ಪುಡ ಬೀಳ್ತಾವ ನೋಡ್ರಿ ಕಾಗಿ, ಒದ್ರಾಗ ಚಲೋ ಮಾಡ್ಬಿಡ್ತಾವ್ರಿ ಬೆಳಿಗ್ಗೆ ಬೆಳಿಗ್ಗೆನ. Tamanna good morning.
Very good morning.
ಚಾ ಕುಡಿಯಾಕತ್ತಿದ್ದೆ. ಚಾ ಕುಡ್ದು ನನಗೆ ಹೋಗಿ ಸೌಕರ್ ತಗೊಂಬಂದು ಕೊಡು.
ಹ್ಞೂ.
ಹಾಂ
ಸ್ಕೂಲು
ಹೋಗಂತಿನ್ನೂ ಟೈಮ್ ಆಗಿಲ್ಲ. ಈ ಸೌಕರ್ ತೊಗೊಂಬಂದು ಕೊಟ್ಟೆ ಅಂದ್ರೆ ನಾನು ನಿನ್ನ ತಲೆ ಬಾಸ್ತೇನೆ, ಹಂಗೆ ರೆಡಿಯಾಗಿ ಹೋಗ್ಬಿಡಂತ. ಚಾ ಕುಡಿಯನ್ರಿ ಫಸ್ಟ್. ಏ ನನ್ನ ಚಾ ತೊಗೊಂಡು ನೀನು ನೀನು ಚಾ ಕುಡಿಯಂಗಿಲ್ಲ, ಬಿಸ್ಕಿಟ್ ಎತ್ಕೊಂಡು ಅಷ್ಟ ತಿಂದು ಬಿಟ್ಬಿಡ್ತಿದ್ದಿ. ಬಿಸ್ಕಿಟ್ ಮಸ್ತ್ ಅದಾವಲ್ಲ.
ಏನ ಮಮ್ಮಿ, ಕೇಸರಿ ಬಿಳಿ ಹಸಿರದ ನೋಡದ್ರ ಮ್ಯಾಗ.
ಹಾಂ, Independence
day day.
Independence ಹ್ಞೂ ಬಟರ್ ಕುಕ್ಕೀಸು. ಈಗ ಬಂತು ನೋಡ್ರಿ ಇದು, ಯಾವ್ರಿಂತ್ರ ಬಂತ ಗೊತ್ತಿಲ್ಲ ರೀ ಪ್ಯಾಸೆಂಜರ್ ಗಾಡಿ. ಇಲ್ಲಿ ನೋಡ್ರಿ, ಮೊನ್ನೆ ಅಮಾಸಿಗೆ ಹೊಡೆದಿದ್ದೆ ರೀ ನಾನು ಕಾಯಿನ, ಎರಡು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೆ ರೀ ನಾನು, ಒಣಗ್ತತಿ ಅಂತಂದು ಹೇಳಿ ಒಂದು ಕಾಯಿ ಎತ್ಕೊಂಡು ಹೋಗ್ಬಿಟ್ಟತ್ರಿ, ಒಂದು ಬಟ್ಲಾಗ ಇಲ್ಲ ಇಲ್ರಿ. ಇದು ಒಂದು ಸ್ವಲ್ಪ ಏನಾಗೈತೆ ಅಂದ್ರೆ ಒಳಗೆ ಕೆಟ್ಬಿಟ್ಟತ್ರಿ ಇದು, ಅದಕ್ಕೆ ಇರಲಿ ಬಿಡು ಅಂತಂದು ಹೇಳಿ ಇಲ್ಲೇ ಇಟ್ಬಿಟ್ಟೇನಿ ರೀ ನಾನು. ತಂದೆ ಸೌಕಾರ
ಹ್ಞೂ.
ಅಲ್ಲಿಡ ಇಟ್ಟು ಬತ್ತಲ್ಲಿ ಬಾಸ್ತೇನೆ, ಬಾಚಣಿಗೆ ಇಲ್ಲೇ ಐತಿ.
ಮಮ್ಮಿ, ನಾ ಹೋಗ್ಬರ್ತೀನಿ ತಗೋ, ಬಾಯ್.
ಬಾಯ್. ಟೈಮ್ ನೋಡ್ರಿ ಕರೆಕ್ಟ್ ಹತ್ತು ಗಂಟೆ ಆತ್ರಿ. ತಮ್ಮನ್ನ ಹೋದ್ಲ, ಸಾನ್ಯಾ ಹೋದ್ಲ ಸ್ಕೂಲ್ಗೆ. ಆಮೇಲೆ ಈಗ ಅನ್ನ ಸಾರು ಅಂತ ರೆಡಿ ಮಾಡಿದ್ದಾರೆ, ಯಾಕಂದ್ರೆ ತಮ್ಮನ ಡಬ್ಬಿ ಕಟ್ಬೇಕಲ್ರಿ, ಹೋಗೋದ್ರೊಳಗೆ ಅರ್ಧ ಅಡುಗೆ ಕಂಪ್ಲೀಟ್ ಆಗಿರ್ತೈತಿ, ಮತ್ತೊಂದು ಅರ್ಧ ಈಗ ಮಾಡಾಕತ್ತೀನಿ ರೀ. ಇದು ಕ್ಯಾಬೇಜ್ ಪಲ್ಯ ಮಾಡಾಕತ್ತೀನಿ ರೀ. ಕ್ಯಾಬೇಜ್ ಮೊನ್ನೆ ಗುರುವಾರ ಸಂತೆ ತೊಗೊಂಬಂದಿದ್ದೆ. ಹುಡುಗರಿಗೆ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ರೀ ಇದು ಕ್ಯಾಬೇಜ್ ಪಲ್ಯ. ಬೇಕಂದ್ರೆ ಹಂಗಾದ್ರೂ ಮಾಡ್ಬೋದು, ಇಲ್ಲ ಕಡ್ಲೆಬೇಳೆ ಕುದಿಯಕ್ಕೆ ಹಾಕಿ ಕಡ್ಲೆಬೇಳೆ ಹಾಕಿ ಆದ್ರೂ ಮಾಡ್ಬೋದು ರೀ ಇದನ್ನ. ಆಮೇಲೆ ಇವತ್ತು ಇಲ್ಲಿ ಕೆಲಸ ಚಲೋ ಆಗೈತ್ರಿಪ್ಪ ನೋಡ್ರಿ. ಇಲ್ಲೆಲ್ಲ ಬುಟ್ಟಿ ಸಲಿಕಿ ಇವೆಲ್ಲ ಏನೇನು ತೊಗೊಂಬಂದಾರ, ಒಟ್ಟು ಕೆಲಸ ಮಾಡವು. ಹೆಂಗೆ ಕೇಳ್ಕೊಂತಾರೆ ಎಲ್ಲ ಅವ್ರು.
ಹ್ಞೂ, ಇದೆಲ್ಲ ಹೋಗೈತಲ್ಲ ಇದು.
ಹೌದು
ಹ್ಞೂ, ಪೂರಾ ಪುಟ್ರಾಜ್ ಇವರು. ಹ್ಞೂ,
ನೋಡಿ,
ಇಲ್ಲಿ ಕೇಳಾಕತ್ತಾರ ಈಗ.
ಹೌದು ಪೂರ ಏಕ ಕೇಳ್ತಾರೆ ಈಗ ಅದನ್ನ.
ಹ್ಞೂ, ಗೌಂಡಿ ಮಿಸ್ತ್ರಿಯವ್ರು ಆವಾಗ ಬರಾತಿದ್ರಿ, ಬಟ್ ಏನಾತ್ರಿಪ್ಪ ಅಂತಂದ್ರೆ ಅವಾಗ ಮಳೆ ಜೋರಿತ್ತು. ಹೀಗಾಗಿ ಇವತ್ತು ನಾಳೆ ಇವತ್ತು ನಾಳೆ ಅನ್ಕೊಂತ ಕಡೆಗೂ ಕೆಲಸ ಸ್ಟಾರ್ಟ್ ಆತ್ರಿ.
ಈಗ ನೋಡಿರಿ, ನಾನು ರೊಟ್ಟಿ ಮಾಡಿದೆ, ಕ್ಯಾಬೇಜ್ ಪಲ್ಯ ಮಾಡಿದೆ. ನಾಷ್ಟಕ್ಕಂತ್ರ ಇವತ್ತು ಬಿಸಿ ಬಿಸಿ ರೊಟ್ಟಿ ಮಾಡಿಬಿಟ್ಟೆ ಬೆಳಗ್ಗೆ ಬೆಳಗ್ಗೆ ಎದ್ದೆ. ಈಗ ನೋಡ್ರಿ, ಈಗ ಜಿಂಗೆ ಪಲ್ಯ ಮಾಡಾಕತ್ತೀನಿ ರೀ ನಾನು. ಇವು ಹೊಸ ಜಿಂಗೆ ಅಂತಾರೆ, ಅಮ್ಮ ಪಚಡಿ ಮಾಡ್ಕೋರಿ ಅಂತಂದು ಹೇಳಿ ಕೊಟ್ಟು ಕಳ್ಸಿದ್ರಿ. ಪಚಡಿಕಿನ ಪಲ್ಯನ ಭಾಳ ಟೇಸ್ಟ್ ಅನಿಸ್ತೈತೆ ನಮಗೆ. ಹಾಗಾಗಿ ಈಗ ಇದನ್ನು ಪಲ್ಯ ಮಾಡಾಕತ್ತೀನಿ ರೀ. ಎಷ್ಟು ಮಸ್ತ್ ಅದ ನೋಡ್ರಿ ಇವು ಜಿಂಗೆ. ಇವು ಒಣ ಜಿಂಗೆ ರೀ. ಇವು ಒಣ ಮೀನು ಮಾರ್ತಿರ್ತಾರಲ್ರಿ, ಅವ್ರ ಕಡೆ ಸಿಗ್ತಾವ್ರಿ ಇವು ಜಿಂಗೆ. ಪಲ್ಯ ಅಂತೂ ಆಗ್ತತ್ರಿಪ್ಪ, ಅಷ್ಟು ರುಚಿ ಆಕತ್ ನೋಡ್ರಿ ಇದು ಪಲ್ಯ. ಈಗ ಇದನ್ನು ಹೆಂಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ಬರ್ರಿ. ಇದನ್ನು ಕ್ಲೀನಾಗಿ ಹಸ್ ಮಾಡ್ಕೋಬೇಕು ರೀ ಇವನ್ನ. ಈಗ ನಾನು ಹಸ್ ಮಾಡ್ಕೊಂಡೀನಿ ರೀ. ಹಸ್ ಮಾಡ್ಕೊಂಡು ಅದ್ರೊಳಗೆ ಕಡ್ಡಿ ಅವು ಬಂದಿರ್ತಾವೆ, ಅವನ್ನೆಲ್ಲ ತೆಗೆದು ಈ ಥರ ಬರೀ ಜಿಂಗಿ ಜಿಂಗಿ ಅಷ್ಟೇ ತೊಗೋಬೇಕು ರೀ. ಆಮೇಲೆ ಹಳ್ಳು ಇರ್ತಾವೆ ರೀ ಇದ್ರೊಳಗೆ, ಎಲ್ಲ ಕ್ಲೀನಾಗಿ ಹಸ್ ಮಾಡ್ಕೊಂಡು ಈಗ ಇವನ್ನ ಹುರ್ಕೋಬೇಕು ರೀ. ಈಗ ರೊಟ್ಟಿ ಮಾಡಿದ್ದ ತವಿ ಐತಲ್ರಿ, ಅದ್ರೊಳಗನ ಹುರ್ಕೊಂಬಿಡ್ತೇನೆ ರೀ ನಾ ಕೆಂಪಾಗಂಗೆ. ಈ ಥರ ಕೈ ಆಡ್ಕೊತನ ಹುರ್ಕೋಬೇಕ್ರಿ ಅವನ್ನ. ಯಾಕಂದ್ರೆ ಲಘು ಹಾ ತವಿ ಬಿಸಿಯಾಗಿರ್ತಾವಲ್ರಿ, ಹೊತ್ತಿ ಬಿಡ್ತಾವ್ರಿ ಅವನ್ನ. ಜಲ್ದಿನ ಹೊತ್ತಿಸ್ಬಾರ್ದ್ರಿ. ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ಕೆಂಪಾಗಂಗೆ ಹುರ್ಕೋಬೇಕ್ರಿ. ಅಂದ್ರೆ ಕಡಕ್ ತಕ್ಕೋರಿ ಅವು ಜಿಂಗೆ. ಈಗ ಒಂದು ಉಳ್ಳಾಗಡ್ಡಿನ ಈ ಥರ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಹೆಚ್ಚಿಟ್ಕೊಂಡೀನಿ, ಕೊತ್ತಂಬರಿ, ಟಮಾಟಿ ಹಣ್ಣು. ಈಗ ಇಲ್ಲಿ ಬಾಳಿಗೆ ಕಾಯಕ್ಕೆ ಇಟ್ಟಿನಲ್ರಿ, ಈಗ ಇದಕ್ಕೆ ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕ್ರಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಹುಷಾರು, ಯಾಕಂದ್ರೆ ಸಿಡಿತಾವ್ರಿ ಅವು. ಈಗ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಚಲೋತ್ನಂಗೆ ಫ್ರೈ ಆಕತ್ತಾವ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಉಳ್ಳಾಗಡ್ಡಿ ಕೊತ್ತಂಬರಿ ಎರಡು ಕೂಡ ಹಾಕೊಂಬಿಡಣ್ರಿ, ಅಂದ್ರೆ ಚಲೋತ್ನಂಗೆ ಫ್ರೈ ಹಾಕೋರಿ ಅವು. ಟಮಾಟೆ ಹಣ್ಣು ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಹಾಕೋಬೇಕ್ರಿ. ಇನ್ನು ಉಳ್ಳಾಗಡ್ಡಿ ಟಮ್ ಇವೇನು ರೀ ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಟಮಾಟೆ ಹಣ್ಣು ಹಾಕೀನಿ ರೀ. ಈಗ ಟಮಾಟೆ ಹಣ್ಣು ಹಾಕಿದ್ಮೇಲೆ ಅವು ಫ್ರೈ ಆಗಾವ. ಈಗ ಜಿಂಗೆ ಹಾಕೊಂಬಿಡಣ್ರಿ ಇದ್ರೊಳಗೆ. ಜಿಂಗೆ ಹಾಕ್ಕೊಂಡು ಇದಕ್ಕೆ ಅರ್ಶಿನ ಪುಡಿ ಉಪ್ಪು ಅಷ್ಟೇ ಹಾಕೋಬೇಕ್ರಿ. ಯಾಕಂದ್ರೆ ಈಗ ಹಸಿಮೆಣ್ಸಿನ್ಕಾಯಿ ಹಾಕಿವಲ್ಲ, ಮತ್ತೇನು ಖಾರ ಹಾಕೋಂಥ ಅವಶ್ಯಕತೆ ಇರಂಗಿಲ್ಲ ರೀ. ಹಸಿಮೆಣ್ಸಿನ್ಕಾಯಿ ಹಸಿ ಖಾರ ತಿನ್ಲಿಲ್ದವ್ರು ಇದಕ್ಕೆ ಮ್ಯಾಲೆ ಸ್ವಲ್ಪ ಒಣ ಖಾರನ ಹಾಕೋಬೋದು ರೀ ನೀವು. ಈಗ ಅರ್ಶಿನ ಪುಡಿ ಉಪ್ಪು ಹಾಕೀನಿ. ಹಾಕಿದ ಮೇಲೆ ಸ್ವಲ್ಪ ಇದನ್ನು ಈ ಥರ ಕೈ ಆಡ್ಬೇಕ್ರಿ ಪೂರ. ಕೈ ಆಡಿದ್ರಂದ್ರೆ ಅದ್ರ ಮ್ಯಾಲೆ ಸ್ವಲ್ಪ ತಾಟ್ ಮುಚ್ಚಿ ಒಂದು ಐದು ನಿಮಿಷ ಅಷ್ಟೇ ಬಿಡ್ಬೇಕ್ರಿ. ಅಂದ್ರೆ ಹೊತ್ತು ಬಿಡ್ತೈತ್ರಿ ಅದು. ನೀರು ಗೀರು ಏನು ಹಾಕ್ಬಾರ್ದ್ರಿ ಇದಕ್ಕೆ. ನೀರು ಹಾಕಿದ್ವಿ ಅಂದ್ರೆ ಪೂರ ಸಾರದಂಗೆ ಆಗ್ಬಿಡ್ತೈತ್ರಿ. ಇಷ್ಟ ಕರೆಕ್ಟ್ ಐತ್ರಿ ಇದು. ರೊಟ್ಟಿ ಒಳಗೆ, ಅನ್ನದೊಳಗೆ, ಚಪಾತಿ ಒಳಗೆ ಈ ಥರ ನೀವು ಜಿಂಗಿ ಪಲ್ಯ ಮಾಡ್ಕೊಂಡು ತಿಂದ್ರಂದ್ರೆ ಮಸ್ತ್ ಟೇಸ್ಟ್ ಆಕತ್ ನೋಡ್ರಿ. ಇವ ನೋಡ್ರಪ್ಪ, ನಮ್ಮದು ಊಟ ಆತ್ರಿಪ್ಪ. ಈಗ ಊಟ ಆದಮೇಲೆ ಇಷ್ಟು ಅರಿಬಿದ್ದು ರೀ. ನಿನ್ನೆನ ತೋರಿಸಿಟ್ಟಿದ್ದೆ ರೀ ಇವು ರಾತ್ರಿ.
ಬಾಜು ಬರ್ರಿ ಈಗ.
ಹಾಗಾಗಿ ಈಗ ಇವನಷ್ಟು ಒಗೆದು ಹಾಕಿದ್ದೆ ರೀ ನಾನು. ಈ ಸೈಡ್ ಅಷ್ಟೇ ಹಾಕೀನಿ ರೀ ಇಲ್ಲಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಕೆಲಸ ನಡ್ಯಾಕತ್ತೈತ್ರಿ ಇಲ್ಲಿ. ಚಲೋ ಆತ್ರಿ ಇವತ್ತೆಲ್ಲ ಇಲ್ಲಿ ಕೆಲಸ ನಡ್ಯಾಕತ್ತೈತೆ. ಯಾಕಂದ್ರೆ ಬಿಸಿಲು ಐತಲ್ರಿ, ಬಿಸಿಲಿದ್ದಾಗನೇ ಇದನ್ನೆಲ್ಲ ಮಾಡಿಬಿಟ್ಟೆ ಅಂತಂದು ಹೇಳಿದ್ರೆ ಎಲ್ಲ ಕರೆಕ್ಟಾಗಿ ಆಗ್ಬಿಡ್ತೈತಿ. ಇಲ್ಲ ಅಂದ್ರೆ ಅದು ಐತಲ್ರಿ ಎಲ್ಲ ನೋಡ್ರಿ ಅಲ್ಲಿ ಬಿದ್ದು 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 ಹೊಂಟು ಬಿಟ್ಟತ್ರಿ ಇದು. ನಮ್ಮ ಚಾಚಾರು ಮಾಡಿಸ್ಬೇಕು ಅನ್ನಕತ್ತೆ ಭಾಳ ದಿನ ಆಗಿತ್ತು ರೀ. ಆದ್ರೆ ಮಳೆ ಒಂದು ಬಿಟ್ಟಿದ್ದಿಲ್ಲಲ್ರಿ, ಹಾಗಾಗಿ ಮಾಡಿಸಿದ್ದಿಲ್ಲ ರೀ ಅವರು. ಈಗೆಲ್ಲ ಮಳೆ ಎಲ್ಲ ಸ್ಟಾಪ್ ಆಗೈತಿ, ಬಿಸಿಲೈತಿ, ಹಾಗಾಗಿ ಕೆಲಸ ನಡ್ಸಕತ್ತಾರ ರೀ ಇವತ್ತು. ಇದೊಂದು ಈಗ ಕಂಪ್ಲೀಟ್ ಆತ್ರಿ. ಆಮೇಲೆ ಇನ್ನೊಂದು ಪೆಂಡಿಂಗ್ ಏನಪ್ಪ ಅಂತ ಹೇಳಿದ್ರೆ, ಇಲ್ಲೊಂದು ರೂಮ್ ಕಟ್ಟೋದೊಂದು ಪೆಂಡಿಂಗ್ ಐತ್ರಿ ಈಗ. ಅದನ್ನು ಆದಷ್ಟು ಜಲ್ದಿನ ಇದನ್ನು ಮಾಡ್ತೀನಿ ಅಂತಂದು ಹೇಳ್ಯಾರಿಪ್ಪ ನಮ್ಮ ಚಾಚಾರ. ಅಂದ್ರೆ ಈಗ ಸದ್ಯ ನಮ್ಮ ಸಾನನ ಮದುವೆ ಐತಿ, ಮದುವೆ ಆದಮೇಲೆ ಇಲ್ಲೊಂದು ರೂಮ್ ಕಟ್ಟಿಸಿ ನಿಮಗೆ ಇದನ್ನು ಮಾಡ್ಕೊಡ್ತೀವಿ ಅಂತಂದು ಹೇಳ್ಯಾರ. ಅದು ಒಂದು ಆತಂದ್ರೆ ಚಲೋ ಆಗ್ತತ್ರಿ. ನೋಡ್ರಿ ಇಲ್ಲಿ ಸಿಮೆಂಟು ಉಸುಗು. ಚಚೆ ಮತ್ತೊಂದು ಆತು ನೋಡ್ರಿ ಇವತ್ತು ಗಿಫ್ಟ್
ಓ ಹೌದಲ್ಲ ಸುಮನ್, ಮತ್ತೊಂದು ಏನೋ ಕಳ್ಸ್ಯಾರಲ್ಲ ನೋಡೋಣ.
ನೋಡ್ರಿ, ಮತ್ತೆ ನೋಡ ನೋಡ್ಬಿಡ್ರಿ.
ಹಂಗಂದ್ಯಾ?
ಏನು ಕೊಟ್ಟು ಕಳ್ಸ್ಯಾರ ಏನು ನಮಗಂತ್ರ ಏನು ಇದನ್ನ ಇಲ್ರಿಪ್ಪ.
ಏನು ಗಿಫ್ಟಿ ಮ್ಯಾಗ ಗಿಫ್ಟ್ ಬಿಡು ನಿಮಗೆ ಅಂಕರ್ ಈಗ.
ಹ್ಞೂ ರೀ, ಇದ ಇದ ವಾರದಾಗ ನೋಡ್ರಿ ಮೂರು ಬಂದು ನೋಡಿ ಚಚಿ ಈಗ.
ಚಲೋ ಆತ. ಹೌದಿಲ್ಲ?
ಹ್ಞೂ ಮೂರು ಗಿಫ್ಟ್ ಬಂದು ನೋಡ್ರಿ.
ಹ್ಞೂ ಹಿಡಿದ ಬಿಚ್ಚಾಗತ್ತೇನೆ.
ಬಿಚ್ಚಿ ಬಿಚ್ಚಿರಿ ಹಗರ್ಕ. ಹ್ಞೂ ಅಯ್ಯ ಅವು ಡಬ್ಬಿನ ಏನ್ರಿ
I Suman, ಡಬ್ಬ ಬಂದಾವ. ಹ್ಞೂ, ಡಬ್ಬಿ ಬರ್ತಾವ ನೋಡು. ಆದ್ರೆ ಸಣ್ಣ ಡಬ್ಬಿ.
ಅವು? ನಿನ್ನೇನು ಮೊನ್ನೆ ಕೊಟ್ರಲ್ರಿಪ್ಪ ಅವು ನಿನ್ನೆ ಅಲ್ರಿ?
ಹಾ, ನಿನ್ನೆ ಬಂದಿತ್ತು ನೋಡು.
ಹ್ಞೂ ಅದಕ್ಕಿನ್ನ ಸಣ್ಣವ್ರಿ ಇವು.
ಹೌದು ನೋಡು, ಒಳಗಿನ ಸುಮನ್ ಇವು.
ಅದ್ರೊಳಗೇನು ಏನ್ರಿ ಚಚಿ ಇವ? ಅಯ್ಯ ಇವು ಬೇರೆ ಅವ ಚಚಿ.
ಇವು ಬೇರೆ ಅದ.
ಇದು ಅಲ್ಲ ಅಲ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಸೈಡ್ ಇಲ್ಲಿ ಕಾಣ್ತೈತೆ ನೋಡ್ರಿ.
ಹಾ, ಅಯ್ಯ ಹೌದಲ್ಲ. I Suman, ಕಾಣುತ್ತ ಡಬ್ಬಿದ ನೋಡ, ಕಾಣ್ತೈತ್ ನೋಡು.
ಇದ್ರ ಇದ್ರಾಗ ಏನಾರ ಹಾಕಿಟ್ಟದ್ದು ಕಾಣ್ತೈತ್ರಿ ಅದ್ರೊಳಗೆ. ಹಾಂ ಇವು ಬೇರೆ ಕ್ವಾಲಿಟಿ ಅದಾವ್ರಿ.
ಹೌದು ನೋಡು. ಹ್ಮ್, ಚಲೋ ಅದಾವ.
ಹ್ಞೂ
ಹೌದು ನೋಡ್ರಿ, ಒಳಗ್ ಕಾಣ್ತೈತಿ.
ಅದೇ ಇಲ್ಲತ್ತಂದ್ರ ಆ ಆ ಸ್ಟೀಲಿನ ಡಬ್ಬಗಾದ್ರ ಡಕ್ಕನ್ ತೆಗ್ದು ತೆಗ್ದು ಹುಡ್ಕ್ಯಾಡ್ಬೇಕ್ರಿ ನಾವು.
ಈಗ ಹುಡುಕ್ಯಾಡ ಅವಶ್ಯಕತೆ ಬೀಳಂಗಿಲ್ಲ. ಹಾ, ಹುಡುಕ್ಯಾಡ್ಬೇಕು.
ಇದ್ರ ಹಂಗಿಲ್ಲ ನೋಡ್ರಿ, ಮ್ಯಾಲೆ ಕಾಣ್ತೈತಿ.
ಚಂದ ಅದ ನೋಡ್ ಸುಮನ್. ಆರು ಡಬ್ಬಿ ಬರ್ತಾವ ನೋಡ.
ಇಟ್ಟಿಟ್ಟು ಎಷ್ಟು ಚಂದ ನೋಡ್ರಿ. ಹ್ಞೂ
ಮಸ್ತ್ ಬರಾಕತ್ತ ಬಿಡು ನಿಮ್ಗೆ ಗಿಫ್ಟ್ ಮ್ಯಾಗ ಗಿಫ್ಟ್.
ಅಷ್ಟು ಹಂಗದವಲ್ರಿ. ಹ್ಞೂ ಹಂಗದವ್ರಿ ಅಷ್ಟು.
ಎಲ್ಲ ಸೇಮ್. ಹ್ಮ್, ಎಲ್ಲ ಸೇಮ್.
ಅದು ಸ್ವಲ್ಪ ಎಲ್ಲ ಮ್ಯಾಲೆ ಕೆಲಸ ಮುಗಿಲ್ರಿ, ಮುಗಿದ್ಮೇಲೆ ಎಲ್ಲ ಅದನ್ನು ಒರೆಸಿ ಹಾಂ ಅವು ಅದ್ರಾಗೆಲ್ಲ ಹಾಕಿ ಅವು ಹ್ಞೂ
ಹ್ಮ್, ಕ್ಲೀನಾಗಿ ಧೂಳ ಪಳ ಜಡಸ್ಕೊಂಡ್ ನೋಡ್ ಕಾಣು ಅಂತ ನೋಡು. ಹಿಂಗ ಇಟ್ಬಿಡು ನೋಡು ಮುಂದಕ್ಕೆ ಇವನ್ನ ಲೈನ್ ಹಿಡಿದು. ಹ್ಮ್
ಅದ್ರೊಳಗೆಲ್ಲ ಹಾಕಿಟ್ಬಿಡ್ತೈತೆ.
ಹ್ಮ್ ಹಾಕಾಕಿಟ್ಬಿಡು.
ಈಗ ಅಲ್ಲೆಲ್ಲ ಧೂಳು ಹಾಕತೈತ್ರಿ ಅದು.
ಹ್ಮ್, ಸಣ್ಣ ಕೊಡುದು ಬೇಡ ಅಂದೆ.
ಬ್ಯಾಡ ಅಂತ್ರಿಪ್ಪ, ನಾವು ಮೊನ್ನೆನ ಅದು ಫಸ್ಟ್ ಏನು ಕೊಟ್ಟು ಕಳ್ಸಿದ್ರಲ್ರಿ ಅವನ್ನೇ ಎಲ್ಲ ಹಾಕಿಡ್ಬೇಕಂತಂದೆ ನಾ ಎತ್ತಿಟ್ಟಿದ್ದೆ ರೀ.
ಹ್ಮ್, ಸಣ್ಣ ಕೊಟ್ಟು ಚಲೋ ಆಕೈತವ, ದಪ್ಪಗೆ ಮಸ್ತ್ ಡಬ್ಬಿ.
ಮಸ್ತ್ ಇದ್ವು ರೀ ಅಷ್ಟು ಚಲೋ ಅದಾವ ಡಬ್ಬಿ.
ಹ್ಮ್
ಅವ್ರು ನೋಡಿದ್ರೆ ಬ್ಯಾಡ್ರಿ ನಿಮಗೆ ಕೊಟ್ಟಿವಿ, ನೀವು ಯೂಸ್ ಮಾಡ್ರಿ, ಸಾನಿಯನ್ ಮದ್ವೆ ಅನ್ನೋದ್ರಾಗ ಮತ್ತೆ ಬೇರೆ ವೆರೈಟಿ ಬರ್ತಾವ ಹೋಗಲ್ಲ ನಾವು ಕೊಡ್ತೀವಿ ಅಂತ ಅಂತಂದು ಹೇಳ್ಯಾರ ಅವ್ರು.
ಹ್ಮ್ ಹ್ಮ್ ಹೇಳ್ಯಾರನ, ಚಲೋ ಅದಾವ.
ಹ್ಞೂ ಈಗ ನಿಮಗೆ ಕೊಟ್ಟು ಕಳ್ಸಿ ನೀವು ಯೂಸ್ ಮಾಡ್ರಿ, ನಮಗೆ ಖುಷಿ ಆಕತಿ ನೀವು ಯೂಸ್ ಮಾಡಿದ್ರ ಅಂತಂದು ಹೇಳ್ಯಾರಿ.
ಹ್ಮ್, ಇಲ್ಲ ಚಲೋ ಅದ ನೋಡು ಆರು ಡಬ್ಬಿನು ಮಸ್ತ್ ಅದಾವ ಬಿಡು.
ಆಯ್ತು ತಗೋರಿ ಅಂತ ಹೇಳಿವಿ. ಹ್ಞೂ ಕ್ವಾಲಿಟಿ ಮಸ್ತ್ ಅಲ್ಲ ಚಚಿ.
ಕ್ವಾಲಿಟಿ ಮಸ್ತ್ ಅದ ಸುಮನ್, ದಪ್ಪ ಅದಾವ.
ಅವ್ರು ನೋಡ್ರಿಪ್ಪ ಎಷ್ಟು ಚಲೋ ಕೊಡ್ ಕೊಟ್ಟು ಕಳ್ಸಾಕತ್ತಾರ ನೋಡ್ರಿ ಅವ್ರು.
ಹ್ಮ್, ನೋಡ ಪಾಪ ಯಾರನ್ನ ಹೆಸರು ಹಾಕಿಲ್ಲ.
ಏನಿಲ್ಲ ನೋಡ್ರಿ, ಭಾಳ ಖುಷಿ ಆತ್ರಿ.
ಚಂದ ಅದಾವ.
ಅಪ್ಪ ಮತ್ ಬಂದ ನೋಡ ಇವತ್ತ.
ಮತ್ ಬಂತ ಮತ್ತೇನ್ ಇವತ್ತು?
ಹಾ ಇವತ್ತು ಅವ ಡಬ್ಬಿನ
ನೀವು ಇಲ್ಲ ಇಲ್ಲ, ಆರ್ಡ್ರ್ ಇವರಲ್ಲಿ
ಕ್ಯಾ?
ಏನ ಹೌದಾ ಜರ?
ಇವರಲ್ಲಿ. ಹ್ಮ್,
ಇಲ್ಲ, ಯಾರೋ ಪಾರ್ಸಲ್ ಕಳ್ಸ್ಯಾರ ಚಾಚಿ.
ಹಾಂ ಮ ನಾ ಹೇಳಲ್ಲ ಏನಪ್ಪ ನಿನಗ?
ಯಾರ ಯಾರು ಕಳ್ಸ್ಯಾರ ಅನ್ನೋದು ಏನು ಕೊಟ್ಟಿಲ್ಲಲ್ಲ ಇಲ್ಲಿ.
ಏ ಇವು ಸಣ್ಣದು ಅಲ್ಲ, ಏ ಇವು ಬೇರೆ ಇದ್ವಲ್ಲ, ಇವೇನು
ಹ್ಞೂ ಅದು ಕಾಣ್ತೈತಪ್ಪ ಅದ
ಅವ ಬಿ ಅಂತಾವ ಸಣ್ಣದ.
ಇದ್ರೊಳಗ?
ನಿನ್ನೆ ಸಪೆ ಅಂದಲ್ಲ, ಅದು ಒಳಗೆ ಹಾಕಿದ್ ಕಾಣ್ತೈತೆ ಅಂತಂದು ಹೇಳಿ ಅಂತಾವ ಇವು.
ಹ್ಮ್
ಇದು ಹ್ಮ್.
ಯಾರು ಕಳ್ಸಾರ ಚಾಚಿ?
ಹೆಸರ ಇಲ್ಲಮ್ಮ ಅದ. ನಿನ್ನ ಕಳ್ಸ್ಯಾರ ನಿನ್ನೆ, ಅದ್ರ ಮೇಲೆ ಹೆಸರು ಬೆಂಗ್ಳೂರ್ಲಿಂತ್ರ ಬಂದಂತ ಅನ್ನೋದು ಒಂದ ಐತಿ ಅದ್ರಾಗ. ಇದ್ರೊಳಗೆ ಬೆಂಗ್ಳೂರಿಂದ ಬಂದಂತ ಹಂಗ ಐತಿ ಅದು.
ಯಾರಿದೆ ಅದು? ದಯವಿಟ್ಟು ಹೇಳ್ರಿ.
ಅದ ಹೇಳಿವಿ ನಾವು, ದಯವಿಟ್ಟು ಹೇಳ್ರಪ್ಪ ಹೆಸರು ಅದ ಅಂತ ಹೇಳಿ.
ಹೆಸರು ಹೇಳ್ರಿ. ಹೆಸರು ಹೇಳಕ್ ಆಗ್ಲಿಲ್ಲ ಅಂದ್ರೆ ಕ್ಲೂ ಕೊಡ್ರಿ.
ಹಾಂ
ಕಮೆಂಟ್ ಬಾಕ್ಸ್ ಒಳಗೆ ನಾ ಚೆಕ್ ಮಾಡ್ತಿರ್ತೇನೆ.
ಹಾಂ ತಡಿ, ಅಲ್ಲಿ ಹಿರಮದ ಕರ್ಕೊಂಬರ್ತ. ಕ್ಯಾವ ಅಚ್ಚ ಆ
ಅಪ್ಪ.
ಓ ಬೋತ್ ಅಚ್ಚ. ಹ್ಮ್
ಈ ಡಬ್ಬ ಓತೈತಿ.
ನೋಡ್ರಿ, ನಿನ್ನೆ ಈ ಡಬ್ಬಿ ಬಂದಿದ್ದು ರೀ, ಇವು ದೊಡ್ಡವು ಅದಾವ್ರಿ ಇವು. ಅದ ತೋರಿಸಿದ್ವಲ್ರಿ ನಾವು ನಿನ್ನೆ. ಇವು ಆರು ಡಬ್ಬಿ ಬಂದವ್ರಿ. ಮತ್ತು ಇವು ಇವತ್ತು ಇವು ಆರು ಡಬ್ಬಿ ಬಂದವ್ರಿ. ಮೊನ್ನೆ ನೋಡಿದ್ರೆ ಅವೆಲ್ಲ ಕಿಚನಿನ ಐಟಮ್, ಪ್ಯಾನ್ ಅವೆಲ್ಲ ಅವು ಬಂದಿದ್ವು ರೀ. ನಮಗಂತ್ರ ಸಿಕ್ಕಾಪಟ್ಟೆ ಖುಷಿ ಆತ್ರಿಪ್ಪ ಇವನ್ನೆಲ್ಲ ನೋಡ್ರಿ. Thank you so much ರೀಪ ನಿಮಗೆ ಕೊಟ್ಟು ಕಳ್ಸಿದ್ದಕ್ಕೆ. ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ಇವನ್ನೆಲ್ಲ ನೋಡಿ. ಯಾಕಂದ್ರೆ ನಮಗೆ ಕಿಚನಿಗೂ ಯೂಸ್ ಅಂತ ಆಗೋವಂಥವು ಕೊಟ್ರಿ ಅಲ್ರಿ, ಅದೊಂದು ನಮಗೆ ಭಾಳ ಖುಷಿ ಆತ್ರಿ. Thank you so much ರೀಪ ನಿಮಗೆ. ಇವೇನು ಅದಾವಲ್ರಿ ಇಲ್ಲಿ ಪ್ಲಾಸ್ಟಿಕ್ಕಿನ ಡಬ್ಬಿ, ಇವು ಒಂದು ಸ್ವಲ್ಪ ಮ್ಯಾಲೆ ಇವು ಡಬ್ಬಿ ಡಕ್ಕನೆಲ್ಲ ಸ್ವಲ್ಪ ಸಿಳಿದಂಗೆ ಆಗ್ಬಿಟ್ಟವ್ರಿ. ಅವು ಸಿಳಿದು ಸಿಳಿದು ಏನದ ನೋಡ್ರಿ, ಅವನ್ನೆಲ್ಲ ತೆಗಿತೇನೆ ರೀ. ತೆಗೆದು ಅಲ್ಲೆಲ್ಲ ಕ್ಲೀನಾಗಿ ಒರೆಸಿ ಅವು ಏನದಾವಲ್ಲ ಅಕ್ಡಿ ಕಾಳು ಅಷ್ಟು ಈ ಡಬ್ಬಿ ಒಳಗೆ ಹಾಕಿ ಅವನ್ನಿಲ್ಲಿ ಶಿಫ್ಟ್ ಮಾಡ್ತೀನಿ ರೀ. ಅದು ಸ್ವಲ್ಪ ಎಲ್ಲ ಹೊರಗೆ ಕೆಲಸ ಮಾಡಕತ್ತಾರಲ್ಲ, ಎಲ್ಲ ಮುಗಿಲ್ರಿ. ಯಾಕಂದ್ರೆ ಎಲ್ಲ ಧೂಳು ಧೂಳು ಆಗ್ಬಿಡ್ತಾವ್ರಿ. ಅದಕ್ಕೆ ಅದೆಲ್ಲ ಮುಗೀತಂತೇಳಿದ್ರೆ ಕ್ಲೀನಾಗಿ ಒರೆಸಿ ಅಲ್ಲಿ ಶಿಫ್ಟ್ ಮಾಡ್ತೀನಿ ರೀ. ನಿನ್ನೆ ಕೊಟ್ಟು ಕಳ್ಸಿರೋಂಥ ಡಬ್ಬಿ ಮೇಲೆ ಅದ್ರದ್ದು ಹೆಸರು ಇದ್ದಿದ್ದಿಲ್ಲ ರೀ ಅವ್ರದ್ದು. ಆಮೇಲೆ ಇವತ್ತು ಕೊಟ್ಟು ಕಳ್ಸಿರಲ್ರಿ, ಅದ್ರ ಮೇಲೂ ಹೆಸರು ಇದ್ದಿದ್ದಿಲ್ಲ. ಯಾರು ಇರ್ಬೋದು ಯಾರು ಇರ್ಬೋದು ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಆಮೇಲೆ ನಮ್ಮ ಮನೆಯವ್ರಿಗೆ ವಾಟ್ಸಪ್ ವಾಟ್ಸಪ್ ಒಳಗೆ ನೋಡಿದ ಮೇಲೆ ಗೊತ್ತಾತು ರೀ. ಫಸ್ಟಿಗೆ ನಮಗೆ ಕಿಚನ್ ಐಟಮ್ ಕೊಟ್ಟು ಕಳ್ಸಿದ್ರಲ್ರಿ ಉತ್ತರ ಸಿಸ್ಟರ್ ಅಂಥೇಳಿ ಗದಗ್ನವ್ರು ರೀ, ಅವರ ಕೊಟ್ಟು ಕಳ್ಸ್ಯಾರ ರೀ ಅವನ್ನ. ಅವ್ರು ವಾಟ್ಸಪ್ನೊಳಗೆ ನೋಡಿದ ಮೇಲೆ ಗೊತ್ತಾಯ್ತು ರೀ, ನಾಳೆ ನಾವು ಬರ್ತಾವ್ರಿ ತೊಗೋರಿ ಅಂತಂದು ಹೇಳಿ ಅವ್ರು ನಮಗೆ ಮೆಸೇಜ್ ಮಾಡಿದ್ರಿ. ಆ ಮೆಸೇಜಿಗೆ ನೋಡಿ ಆಮೇಲೆ ಗೊತ್ತಾಯ್ತು ಇವರ ಕೊಟ್ಟು ಕಳ್ಸಕತ್ತಾರ ಅಂಥೇಳಿ. Thank you so much ರೀ ಸಿಸ್ಟರ, ನೀವು ಎಷ್ಟು ನಮ್ಮ ಮ್ಯಾಲೆ ಪ್ರೀತಿ ಇಟ್ಟಿರಿ ಅಂತೇಳಿದ್ರೆ ಅದ ಹೇಳಿದ್ನಲ್ರಿ ನಾನು, ಆ ಪ್ರೀತಿಗೆ ಬೆಲೆ ಕಟ್ಟೋಕೆ ಆಗಂಗಿಲ್ಲ ರೀ. ದಯವಿಟ್ಟು ನೀವು ಒಂದು ಸಲ ನಮ್ಮ ಮನೆಗೆ ಬಂದು ಹೋಗ್ರಿ. ನಾವು ನಮಗೂ ನಿಮ್ಮನ್ನು ನೋಡ್ಬೇಕನ್ನೋ ಭಾಳ ಆಸೆ ಐತ್ರಿ. ನಿಮ್ಮ ಅಮ್ಮರನ್ನ ಕರ್ಕೊಂಡು ನಮ್ಮ ಮನೆಗೆ ಬರ್ರಿ ಒಂದು ಸಲ, ನಮಗೂ ಭಾಳ ಖುಷಿ ಆಗ್ತೈತ್ರಿ ನಿಮ್ಮನ್ನು ನೋಡಿ. ಇವಾಗ ನೋಡಿರಿ, ನಮ್ಮನ್ನು ವಿಡಿಯೋದಾಗ ನೋಡಿ ನೀವು ನಮ್ಮ ಫ್ಯಾಮ್ಲಿ ಇಷ್ಟಪಟ್ಕೊಂಡು ಆಮೇಲೆ ನಮಗೆಲ್ಲ ಇಷ್ಟೆಲ್ಲ ಸಹಾಯ ಮಾಡಾಕತ್ತೀರ ಅಂತ ಹೇಳಿದ್ರೆ ನಮಗೆ ನಿಮ್ಮನ್ನು ನೋಡ್ಬೇಕು ಅನ್ನೋದು ಭಾಳ ಅಂದ್ರೆ ಭಾಳ ಕುತೂಹಲ ಐತ್ರಿ. ದಯವಿಟ್ಟು ಒಂದು ಸಲ ನಮಗೋಸ್ಕರ ನಮ್ಮ ಮನೆಗೆ ಬಂದು ಹೋಗ್ರಿ ಅಂತೇಳಿ ನಾ ಕೇಳ್ಕೊತೀನಿ ರೀ. ಆಮೇಲೆ ಅವ್ರ ತಾಯಿಯವರಿಗೆ ಅವ್ರಿಗೂ ದೇವರು ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂಥೇಳಿ ನಾನು ಕೇಳ್ಕೊತೀನಿ ರೀ. ಸದಾಕಾಲ ನಗನಗ್ತಾ ಇರಲಿ ಅವರು ಅಂಥೇಳಿ ನಾನು ಕೇಳ್ಕೊತೀನಿ ರೀ ಆ ದೇವರಿಗೆ.
ನಿಮ್ಮ ನಮಗಂತೂ ನಿಜವಾಗ್ಲೂ ರೀ ಎಷ್ಟು ಖುಷಿ ಆಗತ್ತೈತೆ ಗೊತ್ತೇನು ರೀ ಅದು. ನಮ್ಗೆ ಅಷ್ಟೇ ಅಲ್ಲ ರೀ, ಎಲ್ಲ ನಮ್ಮ ಫ್ಯಾಮ್ಲಿಗೂ ಖುಷಿ ಆಗತೈತಿ. ಎಷ್ಟು ಚಲೋ ಕೊಟ್ಟು ಕಳ್ಸ್ಯಾರಲ್ಲ ಅವರು ಪಾಪ. ನಿಮ್ಮ ವೀಡಿಯೋ ನೋಡಿ ಅವ್ರು ಎಲ್ಲಿರ್ತಾರೋ ಏನೋ, ನಿಮ್ಮ ಮೇಲೆ ಎಷ್ಟು ಪ್ರೀತಿ ಅದಾರಲ್ಲ ಅವರು, ಎಷ್ಟು ಚಲೋ ಕೊಟ್ಟು ಕಳ್ಸ್ಯಾರ ಎಲ್ಲ ಐಟಮು ಅಂತಂದೇಳಿ ಭಾಳ ಖುಷಿ ಪಟ್ರಿ. ನಿಮಗೆ ಮತ್ತೊಂದು ಸಲ thank you so much ರೀಪ ಅಂತ ಹೇಳ್ತಾ, ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.